ಅಂಬಿಕಾ ತನಯ ದತ್ತ ಯಾರಿಗೆ ಗೊತ್ತಿಲ್ಲ ಹೇಳಿ? ವರಕವಿ ಶಬ್ದಗಾರುಣಿಗನಾದ bendre ಯವರು ದೇಶದ್ರೋಹದ ಆರೋಪದ ಮೇಲೆ ಜೈಲಿಗೆ ಹೋಗ್ತಾರೆ. ಆಗಿನ ಸರ್ಕಾರ ಅವರಿಗೆ kannada ನಾಡಿನಲ್ಲಿ ಒಂದು ಕೆಲಸ ಸಿಗದ ಹಾಗೆ ಮಾಡುತ್ತೆ. ಇದಕ್ಕೆಲ್ಲ ಕಾರಣ ಅವರು ಬರೆದಂತಹ ನರಬಲಿ ಎನ್ನುವಂತಹ ಒಂದು ಕವನ. ಯಾಕಂದ್ರೆ ಈ ಕವನ ಸರ್ಕಾರದ ವಿರುದ್ಧ ಇತ್ತು ಅಂತ. ಇಂತಹ ಹಲವಾರು ಸಂಕಷ್ಟಗಳ ಮಧ್ಯೆಯೂ ಸಾಹಿತ್ಯವನ್ನ ಬಿಗಿದಪ್ಪಿಕೊಂಡಿದ್ದ ಅವರ ಜೀವನ ಇಂದಿನ ಯುವ ಪೀಳಿಗೆಗೆ ಆದರ್ಶ. ಬನ್ನಿ, ಇಂದಿನ ವಿಡಿಯೋದಲ್ಲಿ ಭಾರತಕ್ಕೆ ಹತ್ತನೇ ಜ್ಞಾನಪೀಠ ಪ್ರಶಸ್ತಿ ತಂದುಕೊಟ್ಟ dharawad ಅಜ್ಜನ ಬಗ್ಗೆ ತಿಳಿಯೋಣ.
ಹೊಸ ದೀಪಗಳಿಗೆ ಹೊರಟಾನ ಬನ್ನಿ, ಅಂದದೋ ಅಂದದ ಹೊಸ ದೀಪಗಳಿಗೆ ಹೊರಟಾನ ಬನ್ನಿ, ಅಂದದೋ ಅಂದದ.
bendre ಯವರು ಸಾವಿರದ ಎಂಟುನೂರ ತೊಂಬತ್ತಾರನೆಯ ಇಸವಿ ಜನವರಿ ಮೂವತ್ತೊಂದರಂದು ಜನಿಸ್ತಾರೆ. ತಂದೆ ರಾಮಚಂದ್ರ ಭಟ್ಟ, ತಾಯಿ ಅಂಬಿಕೆ. ಇವರ ಕಾವ್ಯನಾಮ ಅಂಬಿಕಾ ತನಯ ದತ್ತ. ಮನೆತನದ ಮೂಲ ಹೆಸರು ಟೋಸರ. ವೈದಿಕ ವೃತ್ತಿಯ ಕುಟುಂಬ ಇವರದ್ದು. ಒಂದು ಕಾಲಕ್ಕೆ ಸಾಂಗ್ಲಿ ಸಂಸ್ಥಾನಕ್ಕೆ ಸೇರಿದ್ದ ಗದಗ ಪಟ್ಟಣದ ಸಮೀಪದ ಶಿರಹಟ್ಟಿಯಲ್ಲಿ ಬಂದು ನೆಲೆಸ್ತಾರೆ. bendre ಯವರು ತಮ್ಮ ಬಾಲ್ಯದಲ್ಲಿ ತಂದೆಯನ್ನ ಕಳೆದುಕೊಂಡರು. ಚೆನ್ನಾಗಿ ಓದಿ ಬಿ ಎ ಮತ್ತು ಎಂ ಎ ಪದವಿಗಳನ್ನ ಪಡಿತಾರೆ. ನಂತರ ಕೆಲವು ವರ್ಷಗಳ ನಂತರ ಸೊಲ್ಲಾಪುರದ ಡಿ ಎ ವಿ ಕಾಲೇಜಿನಲ್ಲಿ ಉಪನ್ಯಾಸಕರಾಗಿ ಕೂಡ ಕೆಲಸ ಮಾಡ್ತಾರೆ. ಇವರಿಗೆ ಚಿಕ್ಕ ವಯಸ್ಸಿನಿಂದಲೇ ಕವಿತೆ ಬರೆಯುವ ಹವ್ಯಾಸವಿತ್ತು. ಅವರ ಪ್ರಥಮ ಕಾವ್ಯ ಸಂಕಲನ ಕೃಷ್ಣ ಕುಮಾರಿಯು ಆಗಲೇ ಅಂದರೆ ಪ್ರಭಾತ ಎಂಬ ಪತ್ರಿಕೆಯಲ್ಲಿ ಪ್ರಕಟವಾಗುತ್ತೆ. bendre ತಮ್ಮ ಜೀವನದಲ್ಲಿ ಹಲವಾರು ಕವನ ಸಂಕಲನಗಳನ್ನ ಬರೆದಿದ್ದಾರೆ. ಇವುಗಳಲ್ಲಿ ಗರಿ, ಕಾಮಕಸ್ತೂರಿ, ಸೂರ್ಯಪಾನ, ನಾದಲೀಲೆ, ನಾಕುತಂತಿ ಮುಂತಾದವುಗಳು ಪ್ರಮುಖವಾಗಿವೆ. ಅದರಲ್ಲಿ ನಾಕುತಂತಿ ಎಂಬ ಕೃತಿಯನ್ನ ಬರೆದಿದ್ದಕ್ಕಾಗಿ bendreಯವರಿಗೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಕೇಂದ್ರ ಸರ್ಕಾರದಿಂದ ಜ್ಞಾನಪೀಠ ಪ್ರಶಸ್ತಿ ದೊರೆತಿದೆ. ಇದರ ಮಧ್ಯ ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ dharawadaದಲ್ಲಿ ಅವರು ಗೆಳೆಯರೊಡನೆ ಕಟ್ಟಿದ ಗೆಳೆಯರ ಗುಂಪು ಸಂಸ್ಥೆ ಅವರ ಸಾಹಿತ್ಯ ಚಟುವಟಿಕೆಗಳಿಗೆ ಇನ್ನಷ್ಟು ಪುಷ್ಟಿ ನೀಡುತ್ತೆ. ಇವರ ಅಪಾರವಾದ ಸಾಹಿತ್ಯ ಜ್ಞಾನಕ್ಕೆ ಮತ್ತು ಪ್ರೇಮಕ್ಕೆ ಪ್ರಶಸ್ತಿಗಳು ಇವರನ್ನ ಬೆನ್ನಟ್ಟಿ ಬಂದವು. ಆದ್ರೂ ಯಾವ ಪ್ರಶಸ್ತಿಯೂ ಇವರ ಸಾಹಿತ್ಯವನ್ನ ಪ್ರಶಂಸಿಸಲಾರವು. ಅಷ್ಟು ಅದ್ಭುತವಾದ ಸಾಹಿತ್ಯ bendreಯವರದು. ನೀವು ಪ್ರತಿ ವರ್ಷ ಈ ಹಾಡನ್ನ ಕೇಳೇ ಇರ್ತೀರಾ, ಅದು ಯುಗಾದಿ ಸಮಯದಲ್ಲಿ. ಇಲ್ಲಿ ಕೇಳಿ.
ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಹೊಸ
ಈ ಹಾಡು ಬೇಂದ್ರೆಯವರು ಬರೆದಂತಹ ಕವಿತೆ. ಸಾವಿರದ ಒಂಬೈನೂರ ಅರವತ್ಮೂರರಲ್ಲಿ ಕುಲವಧು ಎಂಬ ಚಲನಚಿತ್ರದಲ್ಲಿ ಬಳಸಿಕೊಳ್ಳಲಾಗಿದೆ. ಈ ಹಾಡು ಇಂದಿಗೂ ಬಹಳ ಖ್ಯಾತಿಯನ್ನ, ಜನಪ್ರಿಯತೆಯನ್ನ ಪಡೆದ ಹಾಡಾಗಿದೆ. ಇದೇ ರೀತಿ ಇನ್ನೊಂದು ಹಾಡಿದೆ. ಬೇಂದ್ರೆ ಅವರಿಗೆ ಒಟ್ಟು ಒಂಬತ್ತು ಜನ ಮಕ್ಕಳು. ಆದ್ರೆ ದುರದೃಷ್ಟ ನೋಡಿ, ಉಳಿದವರು ಮೂರು ಜನ ಮಾತ್ರ. ಈ ಕಠಿಣ ಸಂದರ್ಭದಲ್ಲಿ ಬರೆದ ಹಾಡೇ ಈ ಹಾಡು.
ನೋಡಿದರೆ ನನ್ನ ತಿರುಗಿ ನಾ ಹಂಗ ನೋಡಲೇ ನಿನ್ನ, ನೀ ಹಿಂಗ ನೋಡಬ್ಯಾಡ ನನ್ನ.
bendre ದಂಪತಿ ತಮ್ಮ ಮಗುವನ್ನ ಕಳೆದುಕೊಂಡ ಸಂದರ್ಭದಲ್ಲಿ ಅವರ ಹೆಂಡತಿಯ ನೋಟವನ್ನ ತಾಳಲಾರದೆ ಬರೆದ ಹಾಡಿದು.
ನೀಲಿ ನೆನೆದೆ ಕೈ ಹಿಡಿದೆ ನೀನು ತಣ್ಣ.
ಬೇಂದ್ರೆಯವರು ತಮ್ಮ ಕೃತಿಯಲ್ಲಿ ಎಲ್ಲೆಲ್ಲೂ ಅಜ್ಜನವರ ಸಂಪೂರ್ಣ ಪರಿಚಯ.
ಹಿಂದ ನೋಡದ ಗೆಳತಿ, ಹಿಂದ ನೋಡದ.
ಗ್ರೂಪ್ ಸಿ ಅಂಡ್ ಡಿ ಎಕ್ಸಾಮ್ಸ್ಗೆ ರೆಡಿ ಆಗ್ತಾ ಇದ್ದೀರಾ? ನಿಮ್ಮ ಡ್ರೀಮ್ ಜಾಬ್ನಿಂದ ದೂರ ಉಳಿಬೇಡಿ. ಇದೀಗ ಒಂದು ರೂಪಾಯಿಯಲ್ಲಿ ನೀವು ಗವರ್ಮೆಂಟ್ ಎಕ್ಸಾಮ್ಗೆ ರೆಡಿ ಆಗಬಹುದು. ಇಲ್ಲಿ ನೀವು ಸೂಪರ್ ಕೂಲ್ ವಿಡಿಯೋ ಕ್ಲಾಸ್ಗಳು, ಸುಲಭವಾದ ನೋಟ್ಸ್ ಮತ್ತು ಮೆಟೀರಿಯಲ್ಸ್, ಫಸ್ಟ್ ಕ್ಲಾಸ್ ಪ್ರಿಪೇರ್ ಮಾಡೋದಕ್ಕೆ ಮಾಕ್ ಟೆಸ್ಟ್ಗಳು ಸೇರಿದಂತೆ ಹತ್ತು ಹಲವಾರು ಫೀಚರ್ಸ್ಗಳೊಂದಿಗೆ ಆರಾಮಾಗಿ ಕಲಿಬಹುದು. ಹಾಗೆ ಭಾರತದಾದ್ಯಂತ ಎಲ್ಲೆಡೆ ನೀವು ಈ ಅಪ್ಲಿಕೇಶನ್ ಅನ್ನ ಯೂಸ್ ಮಾಡಬಹುದು. ಕಲಿ ಎಜುಕೇಶನ್ಗೆ ಸ್ವಿಚ್ ಮಾಡಿ ಮತ್ತು ಈಗಲೇ ಡೌನ್ಲೋಡ್ ಮಾಡಿ. ಕೇವಲ ಒಂದು ರೂಪಾಯಿಗೆ ಜೀನಿಯಸ್ ಆಗಿ ಫ್ಯೂಚರ್ ಸೆಟ್ ಆಗುತ್ತೆ ಬ್ರೋ.